ತಕ್ಕಂಥವ್ರು, ಕೊಂಡ್ಕೊಳ್ಳೋರೆಲ್ಲರೂ ಆರ್ಥಿಕವಾಗಿ ಸಬಲೀಕರಣ ಆಗಿರ್ತಕ್ಕಂಥವ್ರು. ಸೊ ಅದು ನಾವು ಮಾಡ್ತಾ ಇರ್ತಕ್ಕಂಥದ್ದು ಸಣ್ಣ ಪುಟ್ಟ ಮೀಡಿಯಮ್ ಸ್ಮಾಲ್ ರೈತರಿಗೆ ಹೆಚ್ಚು ಆದಾಯ ಆಗಬೇಕು.
ಹೆಚ್ಚು ಆದಾಯ
ಸೊ ಅದರಿಂದ ಬಹುಶಃ ಸೊ
ಇಲ್ಲ.
ಅಲ್ಲ, ಅವ್ರು ಎಕ್ಸ್ಪ್ರೆಸ್ ಮಾಡೋ ಸಮಸ್ಯೆ ಲಾಸ್ಟ್ ಟೈಮ್ ಏನಂತಂದ್ರೆ, ನಮಗೆ ಪ್ರೊಡಕ್ಟಿವಿಟಿ ಇಲ್ಲ, ಇದರ ಮೇಲೆ ರಿಸರ್ಚ್ ಯಾವ ಥರ ಆಗಿದೆ, ರಿಸರ್ಚಿಂದ ಅವ್ರಿಗೆ ಸಹಾಯ ಏನಾಗಿದೆ, ಅವ್ರ ನಾಟಿ
ಈಗ ಈಗಾಗಲೇ ಇದ್ರ ಬಗ್ಗೆ ವಿಶೇಷವಾಗಿ ನಮ್ಮ ಯೂನಿವರ್ಸಿಟಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ನಾವು ಶಾರ್ಟ್ ಟೈಮ್ನಲ್ಲಿ ಈ ಇದನ್ನೆಲ್ಲವ ರೀತಿಯಲ್ಲಿ ಜನರ ಬೇಡಿಕೆ ಏನಿದೆ, ನಾವು ಇದನ್ನು ಹೆಚ್ಚು ಮಾಡಲಿಕ್ಕೆ ನಾವೇನು ಕ್ರಮ ತಗೋಬೇಕು ಮತ್ತು ಯಾವ್ಯಾವ ರೀತಿಯಲ್ಲಿ ನಾವು ಇದನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಅಂತ ಒಂದು ರಿಪೋರ್ಟ್ ಕೇಳಿದ್ದೀವಿ. ಸೊ ಅದರಲ್ಲಿ ಇದು ಬರುತ್ತೆ. ನಾ ನಾನು ಇಂಡೈರೆಕ್ಟಾಗಿ ಹೇಳಿದೆ ನಿಮಗೆ, ಫೆಡ್ರೇಷನ್ ಎಲ್ಲ ಮಾಡಿದ್ದೀವಿ.
ಅದು ಇದೆ. ಅದಕ್ಕೆ ನಾವು ಎಫ್ ಪಿ ಒ ಮಾಡ್ತೀವಿ, ಫೆಡರೇಷನ್ ಮಾಡೋದು.
ರೈತರಿಗೆ ಫಸ್ಟ್ ಪ್ರಿಯಾರಿಟಿ ಅನುಕೂಲ. ಸೊ ತಗೊಳ್ಳೋರಿಗಿಂತ ರೈತರಿಗೆ ಫಸ್ಟ್ ಪ್ರಿಯಾರಿಟಿ ಕೊಡೋಣ ನಮ್ಮ ಉದ್ದೇಶ. ಅದೇ ಆತಕ್ಕೆ ಅಂದರೆ ಸ್ಮಾಲ್ ಫಾರ್ಮರೇ ಇದನ್ನು ಜಾಸ್ತಿ ಇಲ್ಲಿವರೆಗೆ ಮಾಡ್ತಾ ಇರೋದು. ಸ್ವಲ್ಪ ಒಂದು ಎರಡು ಮೂರು ವರ್ಷ ಆಗಿ ಇದು ಇನ್ನೊಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಆದಾಗ ನೋಡೋಣ, ಆವಾಗ ಬೇರೆ ಥರ ಕೊಡ್ತಾ ಇದ್ದೀವಿ.
ಹಾಂ, ಇದೆ ಇದೆ, ಸಿರಿ ಇದೆ ಇದೆ.
ಇದೆ, ಒಂದು ಎಕರೆಗೆ ಹತ್ತು ಸಾವಿರ, ಎರಡು ಹೆಕ್ಟೇರ್ವರೆಗೂ ಕೊಡ್ತೀವಿ. ಇಲ್ಲ ಏ ಇಲ್ಲ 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 ಇಲ್ಲ, ತಪ್ಪು, ಖಂಡಿತ ಇಲ್ಲ.
ಇಲ್ಲ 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 ಇಲ್ಲ, ಅದು ತಾವು
ಅವ್ರಿಗೆ ಆ ಥರ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಅದು ಏನು, ಒಂದು ನಿಮಿಷ ಒಂದು ನಿಮಿಷ ನಿಮಗೆ ಹೇಳ್ ಅಲ್ಲ ಹೇಳ್ತೇನೆ ನಿಮಗೆ. ಅದು ಹೇಳಿದ್ರಲ್ಲ ಅವರು
ಈಗ
ಎಕ್ಸ್ಪೋರ್ಟ್ ಅದು, ಎಕ್ಸ್ಪೋರ್ಟ್ ರಫ್ತಿಗೆ ಅದು.
ಸಾಮ ಹಾಂ, ಎಕ್ಸ್ಪೋರ್ಟಿಗೆ ಅದು, ಎಕ್ಸ್ಪೋರ್ಟಿಗೆ ಅದು.
ಏ ಎಕ್ಸ್ಪೋರ್ಟ್ಗಮ್ಮ, ಎಕ್ಸ್ಪೋರ್ಟ್ಗೆ ಅದು ಅಂದರೆ ಲೋಕಲ್ನವ್ರಿಗೆ ಬೇರೆ ಕೊಡ್ತೀವಿ ಬಾ, ಲೋಕಲ್ನವ್ರು ನಿನಗೆಲ್ಲ ಬೇರೆ ರೇಟ್ ಮಾಡ್ತೀವಿ ಬಾ. ಎಕ್ಸ್ಪೋರ್ಟರ್ಗೆ ಆಗಲಿ ರೈತರಿಗೆ ಒಂದಷ್ಟು ದುಡ್ಡು ಸಿಗಲಿ ಸುಮ್ಮನೆ. ಈಗ ಅದು ಅದನ್ನೇ ಅರ್ಧ ಗಂಟೆ ಡಿಸ್ಕಸ್ ಮಾಡಿದ್ವಿ, ನೀನು ಹಿಂದೆ ಎಲ್ಲೋ ಇದ್ಬಿಟ್ಟು ಬಂದಿದೆಯಲ್ಲೋ, ಆಯ್ತು ಬಿಡು. ಹಾಂ, ಸೊ ಅದು ಆ ಎರಡು ಸಾವಿರ ಹತ್ತು ಸಾವಿರದ್ದು ಮುಂದುವರಿತಾ ಇದೆ, ಅದೇನು ಯಾವುದೇ ಎಲ್ಲೇ ನಿಂತಿಲ್ಲ. ಬಟ್ ಹಾಂ ಹೆಚ್ಚಿಸ್ಬೇಕು ಅಂತ ಕೇಳಿದರೆ ನೋಡೋಣ, ಅದು ಪರಿಶೀಲನೆ ಮಾಡ್ತೀವಿ. Thank
Deep research is required, sir.
ಹೌದು,
Deep research is required in
ಅದಕ್ಕೆ ಅಲ್ಲ, I I M ಆರ್ನ ಅದಕ್ಕೆ ಕಳಿಸಿದ್ದಾರೆ ಸಾಹೇಬರು ಈ ಸಲ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮಿಲೆಟ್ಸ್
ಸರ್, ನಿಮ್ಮೆಲ್ಲ ಸಹಕಾರ ಇರಲಿ. ಐದು ಆರು ಏಳು ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿ ಜನರಿಗೂ ಹೆಚ್ಚು ತಿಳಿಸುವಂಥ ಕೆಲಸ ಮಾಡಿ. ಇವತ್ತು ಸಹ ಆ ಕಾರ್ಯಕ್ರಮದ ಬಗ್ಗೆ ಮತ್ತು ಈಗ ಡೀಟೇಲ್ ತೊಗೊಂಡಿದ್ದಾರೆ ಎಲ್ಲನೂ, ಇನ್ನೂ ಹೆಚ್ಚು ಡೀಟೇಲ್ನ ತಲುಪಿಸ್ತೀವಿ. ಪ್ರಿಂಟೆಡ್ ಕಾಪಿ ಎಲ್ರಿಗೂ ನಮಸ್ಕಾರ. ಹಾಂ, ನಾನು ನೋಡ್ಕೊಳ್ಳ
ನೀವು ಅಲ್ಲಿ ಹೊರಟಿಲ್ಲ ಸರ್, ನಾವು ಬರ್ತೀವಿ.
ನಾವು ಸಾಯಂಕಾಲ ನೀವು ಐದುವರೆಗೆ ಐದು ಗಂಟೆ ಬಂದರೆ ಸಾಕು. ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ, ಬಂದು ಮೇಡಮ್. ಹಾಂ.